ೌಂಡೆಲ್ಲ ತಲೆ ಕೆಡಿ ಈಗ ಇಲ್ಲಿ ಮಾಡೋದು ಹೋಗಿ ಓಕೆ ಮೊದಲಿಗೆ ಮೈದಾ ಒಂದೆರಡು ಕಪ್ ತೊಗೋಬೇಕು ಆಮೇಲೆ ಗೋಧಿ ಹಿಟ್ಟು ಒಂದು ಕಪ್ಪು ಸ್ವಲ್ಪ ಉಪ್ಪು ಹಾಕ್ತೀನಿ ದಂದ ಹೀಟಾಗಿ ಮೊಸರು ಚಲೋ ಬಾಯ್

ಹಾಫ್ ಪೀಸ್ ಚಿಕನ್ ಮಸಾಲ ಹಾಕೋಣ ಇದನ್ನು ಮಿಕ್ಸ್ ಮಾಡ್ಕೋಣ ಈಗಲೇ ತುಂಬ ಅಂತ ಇದೆ ಬನ್ನಿ ಎಲ್ಲರೂ ಟೇಸ್ಟ್ ಮಾಡಿರಂತೆ ನಮ್ಮ ಮನೆಗೆ ಬಂದು ಬೇಯುವಾಗ ಸ್ವಲ್ಪ ಇದರಲ್ಲಿ ಟೊಮೆಟೊ ಸಾಸ್ ಆ್ಯಡ್ ಮಾಡಬೇಕು ಆದಮೇಲೆ ये है हमारा पराठा पराठा क्या है ये परोठा ए ना बाबा पराठा फ्यू सिंह के लिए धनिया पत्ता क्या बढ़िया था गुरु